Siddaramaiah ನರಹಂತಕ ಸಿಎಂ ಅಂತ ನಳಿನ್ ಕುಮಾರ್ ಕಟೀಲ್ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಆಡಳಿತದಲ್ಲಿ ಮೂರು ಸಾವಿರ ರೈತರ ಆತ್ಮಹತ್ಯೆ ಆಗಿದೆ. ಆಗ ಸಿದ್ದರಾಮಯ್ಯ ಕಣ್ಣೀರ್ ಹಾಕಲಿಲ್ಲ. ಬೆಳಗಾವಿಯಲ್ಲಿ ವಿಠಲ್ ಅರಬಾವಿ ಆತ್ಮಹತ್ಯೆ ಮಾಡಿಕೊಂಡಾಗ ಸಿದ್ದರಾಮಯ್ಯ ಹಣ ನೀಡಲಿಲ್ಲ. ಗೋ ಹಂತಕರಿಗೆ ಸಿದ್ದರಾಮಯ್ಯ ರಕ್ಷಕರಾಗಿದ್ರು ಅಂತ ಹೇಳಿದ್ದಾರೆ. ಇನ್ನು ಬಾಗಲಕೋಟೆಯಲ್ಲಿ ಹುಟ್ಟಿದ ಹಬ್ಬದ ಕಾರ್ಯಕ್ರಮ ಒಂದರಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಎಡವು ಬಿದ್ದಿದ್ದಾರೆ. ಮುಧೋಳದಲ್ಲಿ ಮಾಜಿ ಸಚಿವ ಆರ್ ಬಿ ತಿಮ್ಮಾಪುರ ಅವರ ಅರವತ್ತನೇ ಹುಟ್ಟಿದ ಹಬ್ಬದ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಪಾಲ್ಗೊಂಡಿದ್ರು. ಈ ವೇಳೆ ವೇದಿಕೆ ಮೇಲೆ ಸಿದ್ದರಾಮಯ್ಯ ಎಡವಿದ್ದಾರೆ. ಬೀಳ್ತಾ ಇದ್ದ ಸಿದ್ದರಾಮಯ್ಯ ಅವರನ್ನ ಬೆಂಬಲಿಗರು ಹಿಡ್ಕೊಂಡಿದ್ದಾರೆ.
ಡಿಜಿಟಲ್ ಮಾರ್ಕೆಟಿಂಗ್ ಕಲ್ತ್ಬಿಟ್ಟು ನಿಮ್ಮ ಪ್ರಾಡಕ್ಟ್ಸ್ ಅನ್ನ ಮತ್ತೆ ಸರ್ವಿಸಸ್ ನ ಪ್ರಪಂಚಕ್ಕೆಲ್ಲ ಮಾರಾಟ ಮಾಡಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ ಡಿಜಿಟಲ್ ಮಾರ್ಕೆಟಿಂಗ್ ಎಕ್ಸ್ಪರ್ಟ್ ಆಗಿ.
ಟಿಪ್ಪು ಸುಲ್ತಾನ್ ಬಗ್ಗೆ ಬಿಜೆಪಿ ಹಾಗೇನೆ congress ನಡುವೆ ದೊಡ್ಡ ಮಟ್ಟದ ಯುದ್ಧವೇ ನಡೆದಿದೆ. ಇದೀಗ ಟಿಪ್ಪು ಸುಲ್ತಾನ್ನ ಮೂಲ ಹೆಸರು ಏನು ಅನ್ನೋದನ್ನ karnataka congress ರಾಜ್ಯಸಭಾ ಸದಸ್ಯ ಜಿಸಿ ಚಂದ್ರಶೇಖರ್ ಬಹಿರಂಗಪಡಿಸಿದ್ದಾರೆ. ತುಂಬಾ ಜನ ಗೊತ್ತಿರ್ಲಿಕ್ಕಿಲ್ಲ ಟಿಪ್ಪು ಸುಲ್ತಾನ್ನ ಮೂಲ ಹೆಸರು ತಿಪ್ಪೇಸ್ವಾಮಿ ಅಂತ. ತಿಪ್ಪೇಸ್ವಾಮಿಯ ವರಪ್ರಸಾದವಾಗಿ ಟಿಪ್ಪು ಸುಲ್ತಾನ್ ಜನಿಸಿದ್ರು. ಹೀಗಾಗಿ ಅವರಿಗೆ ಮೊದಲು ತಿಪ್ಪೇಸ್ವಾಮಿ ಅಂತ ಹೆಸರಿಟ್ಟಿದ್ರು, ನಂತರ ಟಿಪ್ಪು ಆಗಿದೆ ಅಂತ ಜಿಸಿ ಚಂದ್ರಶೇಖರ್ ಟ್ವೀಟ್ ಮಾಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ರಾಜ್ಯ congress ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಆದಿಚುಂಚನಗಿರಿ ಮಠಕ್ಕೆ ಭೇಟಿ ಕೊಟ್ಟಿದ್ರು. ಈ ಭೇಟಿ ವೇಳೆ ಒಂದು ವಿಶೇಷವಾದಂತ ಘಟನೆ ನಡೆಯಿತು. ನಿರ್ಮಲಾನಂದನಾಥ ಸ್ವಾಮೀಜಿ ಎದುರು ಸುರ್ಜೇವಾಲಾ ಕಾಲ್ ಮೇಲ್ ಕಾಲ್ ಹಾಕಿ ಕೂತ್ಕೊಂಡಿದ್ರು. ಇದನ್ನ ಗಮನಿಸಿದ ಡಿಕೆ ಶಿವಕುಮಾರ್ ಕಾಲ್ ಕೆಳಗಿಳಿಸಿ ಅಂತ ಸೂಚನೆ ಕೊಟ್ರು. ಡಿಕೆಶಿ ಮಾತ್ ಕೇಳಿ ಸುರ್ಜೇವಾಲಾ ಕಾಲ್ ಕೆಳಗಿಳಿಸಿದ್ರು.
ಈ ಮೀಡಿಯಾದ
ಕಾಲ್ ತೆಗೆದ್ಬಿಡಕ್ಕೆ ಇಲ್ಲಿ ಅಮಿತ್ ಶಾ ಬಂದು ಕೂತಂದ್ರೆ ಅದನ್ನ ಇವತ್ತು ಫೋಟೋ ಹಾಕ್ತೀನಿ ಅಂತ.
ಈ ಮೀಡಿಯಾದ ಈ ಮೀಡಿಯಾದ
ಯುವ ದಸರಾ ವೇದಿಕೆ ನಾಳೆವರೆಗೆ ಸರಿಯಾಗುತ್ತಾ ಅನ್ನೋ ಅನುಮಾನ ಮೂಡಿದೆ. ಅಧಿಕಾರಿಗಳು ನಮ್ಮೊಂದಿಗೆ ಕೈ ಜೋಡಿಸ್ತಾ ಇಲ್ಲ, ಯುವ ದಸರಾ ಕುರಿತಂತೆ ಯಾವುದೇ ಮಾಹಿತಿಗಳನ್ನು ಸರಿಯಾಗಿ ನೀಡುತ್ತಲೇ ಇಲ್ಲ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಟಿ ಸೋಮಶೇಖರ್ ಮುಂದೆ ದಸರಾ ಉಪಸಮಿತಿ ಅಳಲನ್ನ ತೋಡ್ಕೊಂಡಿದೆ. ಅಡಿಗಲ್ಲು ಸಮಾರಂಭದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಮಾರಾಮಾರಿ ನಡೆದಿರುವಂತಹ ಘಟನೆ ಯಾದಗಿರಿಯಲ್ಲಿ ನಡೆದಿದೆ. ಸಾವೂರ ಗ್ರಾಮದಲ್ಲಿ ನಡೆದ ಕಾರ್ಯಕ್ರಮದ ಬ್ಯಾನರ್ನಲ್ಲಿ ಶಾಸಕ ನಾಗನಗೌಡ ಕಂದಕೂರ್ ಫೋಟೋ ಮಾತ್ರ ಇತ್ತು. ಅದನ್ನ ಕಂಡು ಕೆರಳಿದ ಚಿಂಚನ್ಸೂರ್ ಬೆಂಬಲಿಗರು ಬ್ಯಾನರ್ ಅನ್ನು ಕಿತ್ತು ಹಾಕಿದ್ದಾರೆ. ಗಲಾಟೆ ತೀವ್ರಗೊಂಡಿದ್ದು ಕಾರ್ಯಕರ್ತರು ಕೈಯಲ್ಲಿ ಕುರ್ಚಿ ಹಿಡಿದು ಹೊಡೆದಾಟವನ್ನ ಮಾಡಿಕೊಂಡಿದ್ದಾರೆ.
ಚಿಕ್ಕೋಡಿಯಲ್ಲಿ congress ಬಿಜೆಪಿ ಮಧ್ಯೆ ಬಿಗ್ ಫೈಟ್ ನಡೆದಿದೆ. ಬಿಜೆಪಿ ಶಾಸಕ ಪಿ ರಾಜೀವ್ ಜೊತೆ congress ಕಾರ್ಯಕರ್ತರು ಗಲಾಟೆಯನ್ನ ಮಾಡಿದ್ದಾರೆ. ರಸ್ತೆ ಹಾಳಾಗಿದ್ರಲ್ಲಿ ನಿಮ್ಮ ಪಾಲೆಷ್ಟು ಅಂತ congress ಪ್ರಶ್ನೆಯನ್ನ ಮಾಡಿದೆ. ಆದ್ರೆ ಸುಖ ಸುಮ್ನೆ ಆರೋಪ ಮಾಡಬೇಡಿ, ದಾಖಲೆ ಇದ್ರೆ ನೀಡಿ ಅಂತ ಶಾಸಕ ಪಿ ರಾಜೀವ್ ಹೇಳಿದ್ದಾರೆ. ಶಾಸಕರ ಜೊತೆ ಗಲಾಟೆ ಮಾಡಿದ ಕೈ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.
ನಾನು ಕೇಳೋದು ಈಗ ನನ್ನ ಮೇಲೆ ಆರೋಪ ಮಾಡಿಯಲ್ಲ, ಏನ ಏನ ದಾಖಲೆ ಇದ್ರ?
ಹಾ, ನನ್ನ ಮ್ಯಾಲ ನೋಡ್ರಿ, ನಾನು ಕೇಸ್ ಮಾಡ್ತೇನೆ. ನನ್ನ ಮೇಲೆ ನೀವು ಎಫ್ I R ಮಾಡ್ರಿ, ನಿಮ್ಮ ಮೇಲೆ ನಾನು ಎಫ್ I R ಮಾಡ್ತೇನೆ.
ಏ ಅದನ್ನ ಬಿಡು, ಅದು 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 ನನಗೆ ಗೊತ್ತಿದೆ. ಡಾಕ್ಯುಮೆಂಟ್ ಕೊಡು ಈಗ,
ನಾನು ಡಾಕ್ಯುಮೆಂಟ್ ಕೊಡ್ತೇನೆ, ಅದ್ರದ್ದು ಮೊದಲು ನೀವು ಆನ್ಸರ್ ಮಾಡ್ರಿ.
ಈಗ ಹೆಂಗ ಬರದೆ ಅದ್ರ ಡಾಕ್ಯುಮೆಂಟ್ ಕೊಡು ನಂಗೆ.
ನೀವು ತಗೊಂಡಿಲ್ಲ ನಂಗೆ ನೀವು ಡಾಕ್ಯುಮೆಂಟ್ ಕೊಡ್ರಿ.
ಇವ ಇವ ಹೆಂಗ್ ಬ್ಲಾಕ್ ಮೇಲ್ ಮಾಡ್ದ ನಂಗೆ? ಅವ ಅವ ಕಂಪ್ಲೇಂಟ್ ಕೊಡ್ಲೇವ?
ಗಪ್ರಿ ಸರ್, ಕಂಪ್ಲೇಂಟ್ ನೀವು ನನ್ನ ಕಂಪ್ಲೇಂಟ್ ಕೊಡ್ರಿ, ನೀವು ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ರಿ.
ಬ್ಲಾಕ್ ಮೇಲ್ ಹೆಂಗ್ ಮಾಡ್ತೀನಿ ನನ್ಗೆ? ಏ ಇಲ್ಲಿ ಕೇಳಿಲ್ಲ.
ಗಪ್ರಿ ಎಲ್ಲ. ನಾನು ನಾನು ಕೇಳೋ ಪ್ರಶ್ನೆಗೆ ಆನ್ಸರ್ ಮಾಡ್ರಿ. ಅವ್ರು ಕೇಳೋ ಪ್ರಶ್ನೆಗೆ ನನಗೆ ಆನ್ಸರ್ ಮಾಡಿ.
ಕೇಳಿ.
ಹಾ,
ಏ ನಿನ್ನ ಪ್ರಶ್ನೆ ಕೇಳಲ್ಲ ನಾನು, ಅಧಿಕಾರಿ ಕೇಳ್ಕೊ.
ನೀವು ಅಧಿಕಾರಿಗಲ್ರಿ, ನಮ್ಮ ಶಾಸಕರು ನೀವು.
ಇದ್ರದ್ದು ಇದ್ರದ್ದು ಬ್ಯಾನ.
ಕೋಲಾರದ ಶ್ರೀನಿವಾಸಪುರ ಪುರಸಭೆಯಲ್ಲಿ ಸದಸ್ಯರು ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. ಪುರಸಭೆ ಅಧ್ಯಕ್ಷೆ ಲಲಿತಾ ಕರೆದಿದ್ದ ವಿಶೇಷ ಸಭೆಯಲ್ಲಿ ಗಲಾಟೆ ಉಂಟಾಗಿದ್ದು ಸದಸ್ಯರು ಚೇರ್ಗಳನ್ನ ಎಸ್ಕೊಂಡಿದ್ದಾರೆ. congress ಸದಸ್ಯ ತಜ್ಮುಲ್ ಹಾಗೇನೆ ಜೆಡಿಎಸ್ ಸದಸ್ಯ ಶಬೀರ್ ಮಧ್ಯೆ ಗಲಾಟೆ ನಡೆದಿದ್ದು ವಿಡಿಯೋ ವೈರಲ್ ಆಗಿದೆ. ಭಾರೀ ಮಳೆಗೆ ಚಿತ್ರದುರ್ಗದ ರಸ್ತೆಗಳು ಹಾಳಾಗಿವೆ. ಮಠದ ಹಟ್ಟಿಯಿಂದ ಹೊಳಲ್ಕೆರೆ ರಸ್ತೆಯಲ್ಲಿ ಜನರು ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡುವಂತ ಪರಿಸ್ಥಿತಿ ಇದೆ. ಅಧ್ವಾನವನ್ನ ಕಂಡು ಅಧಿಕಾರಿಗಳ ನಿರ್ಲಕ್ಷ್ಯ ಮುಂದುವರೆದಿದೆ. ಮಳೆ ಬಂದಾಗ್ಲಂತೂ ಓಡಾಡೋದು ಕಷ್ಟ ಕಷ್ಟ. ರಸ್ತೆ ಕಿತ್ತು ಹೋದಾಗ ತೇಪೆ ಹಚ್ತಾರೆ ಹೊರತು ಡಾಂಬಾರ್ ಹಾಕಲ್ಲ ಅಂತ ಜನರು ಕಿಡಿಕಾರ್ತಾ ಇದ್ದಾರೆ.
ಹೊಳಲ್ಕೆರೆಗೆ ಹೋಗೋ ರಸ್ತೆ ಮಾರ್ಗವಾಗಿ ಈಗ ನನಗೆ ಗೊತ್ತಾಯಿತು, ಅಲ್ಲಿ ಭಾಳ ಓಡಾಡೋದಕ್ಕೆ ತುಂಬ ತೊಂದರೆ ಆಗಿದೆ, ರಸ್ತೆ ದುರಸ್ತಿ ತುಂಬ ಪೋಟ್ಹೋಲ್ಸ್ ಇದೆ ಅಂತ. ಆ್ಯಂಡ್ ಅಲ್ಲಿ ಸಾರ್ವಜನಿಕರಿಗೆ ಮಕ್ಕಳನ್ನ ಕರ್ಕೊಂಡು ಹೋಗೋದಾಗಲಿ ಅಥವಾ ಯಾರೇ ಓಡಾಡೋದಕ್ಕೂ ವಾಹನಗಳು ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಿದೆ ಅಂತ. ಇದ್ರ ಬಗ್ಗೆ ಇದು ಎನ್ ಎಚ್ಗೆ ಬರೋದ್ರಿಂದ ನಾ ಎನ್ ಎಚ್ ಅವ್ರನ್ನ ಕರೆದು ಅವ್ರಿಗೂ ಡೈರೆಕ್ಷನ್ಸ್ ಕೊಡ್ತೀವಿ. ಇದ್ರ ಬಗ್ಗೆ ಏನು ಕ್ರಮ ತಗೋ ತೆಗೆದುಕೊಳ್ಬೇಕು ಅಂತ ನಾವು ಇಮಿಡಿಯೇಟಾಗಿ ಅದನ್ನ.
Ten ten fifteen days week ಗಂಡ ಹೆಂಡತಿ ಒಂದು ಟಾಟಾ ಏಸಿ ಬಂದು ಹೊಡೆದು ಇಲ್ಲೇನೆ ಬಿದ್ದರು. ಇಲ್ಲಿ ಗಾಡಿ ಅದು ಬಂದು ಅದು ಟಾಟಾ ಏಸಿ ಹೊಡಿತು ಅಂತ ದಿನ ಓಡಾಡ್ತೀವಿ ಈ ರೋಡ್ನಲ್ಲಿ, ಎವ್ರಿ ಡೇ ಓಡಾಡ್ತೀವಿ. ಬಟ್ ಈ ರೋಡ್ನ ಯಾರು ಸಕ್ಸಸ್ಫುಲ್ಲಾಗಿ ಏನೂ ರೆಡಿ ಮಾಡೋಕ್ಕಾಗೇ ಇಲ್ಲ, ಶಾಸಕರು ಅಥವಾ.
ಕೋಟಿ ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವಂತಹ ಮಂಗಳೂರು ಹೊರವಲಯದ ತೆಕ್ಕೊಟ್ಟು ದೇರಳಕಟ್ಟೆ ರಸ್ತೆಯನ್ನು ಹಾಳಾಗ್ಬಿಟ್ಟಿದೆ. ಮೇ ತಿಂಗಳಲ್ಲಿ ಸುರಿದ ಮಳೆಗೆ ಎರಡೂವರೆ ಕಿಲೋಮೀಟರ್ ರಸ್ತೆ ಹಾಳಾಗಿದೆ. ಚತುಷ್ಪಥ ರಸ್ತೆ ಮಾಡೋದಕ್ಕೆ ಮುಂದಾಗಿದ್ದಕ್ಕೆ ಈ ಅಧ್ವಾನ ಸೃಷ್ಟಿಯಾಗಿದೆ. ರಸ್ತೆ ದುಸ್ಥಿತಿ ಬಗ್ಗೆ congress ಬಿಜೆಪಿ ನಾಯಕರ ಕಚ್ಚಾಟ ಮುಂದುವರೆದಿದೆ. congress ಶಾಸಕ ಯುಟಿ ಖಾದರ್ ಕಾರಣ ಅಂತ ಬಿಜೆಪಿ ಹೇಳ್ತಾ ಇದ್ರೆ, ಬಿಜೆಪಿ ಫೋರ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರ ಕಾರಣ ಅಂತ ಯುಟಿ ಖಾದರ್ ಕಿಡಿಕಾರ್ತಾ ಇದ್ದಾರೆ.